ನಾವು ದಿನನ ಎಷ್ಟು ಅದ್ಭುತವಾಗಿ ಶುರು ಮಾಡ್ತೀವೋ ಇಡೀ ದಿನ ಅಷ್ಟೇ ಅದ್ಭುತವಾಗಿರುತ್ತೆ. ಸ್ವಲ್ಪ ಯೋಚನೆ ಮಾಡಿ, ದಿನನ ಹೇಗೆ ಸ್ಟಾರ್ಟ್ ಮಾಡ್ತಾ ಇದೀವಿ? ಒಂದು ಕೆಮಿಕಲ್ toothpaste ಇಂದ. ನೋಡಕ್ ತುಂಬಾ ಚಿಕ್ಕದಾಗಿರುತ್ತೆ, ಆದ್ರೆ 10-20 ವರ್ಷದಲ್ಲಿ ಕ್ವಿಂಟಾಲ್ ಗಟ್ಲೆ ಆ ಕೆಮಿಕಲ್ನ ನಮ್ಮ ದೇಹದ ಸೂಕ್ಷ್ಮ ಜಾಗದಲ್ಲಿ ಬಳಸಿರ್ತೀವಿ. ಬಾಯಲ್ಲಿ ಬರೀ ಹಲ್ ಮಾತ್ರ ಇಲ್ಲ, ಅಲ್ಲಿ ತುಂಬಾ ಸೂಕ್ಷ್ಮವಾಗಿರ್ತಕ್ಕಂತಹ ಒಂದು ಜೀವರಸ ಉತ್ಪತ್ತಿಯಾಗೋ ಜಾಗ ಅದು. ಅಂತ ಜೀವರಸಕ್ಕೆ ಆ ಹಾನಿಕಾರಕ ರಾಸಾಯನಿಕ ಟೂತ್ ಪೇಸ್ಟ್ಗಳು ನಮಗೆ ತುಂಬಾ ಹಾನಿಯನ್ನ ಮಾಡುತ್ತೆ. ಯಾಕೆ ಅಂತಂದ್ರೆ ನಾವು ಜಸ್ಟ್ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಅಟ್ರಾಕ್ಟಿವ್ ಆಗಿರೋದನ್ನ ಗಮನಿಸ್ತಾ ಇದ್ದೀವಿ. ಬಾಯಿಂದ ತಾಜಾತನದ ಹೊಗೆ ಬರಬೇಕು, ಬೆಳಕು ಬರಬೇಕು ಅನ್ನೋ ಈ ಹುಚ್ಚಾಟದಲ್ಲಿ ಆ ರಾಸಾಯನಿಕ ಟೂತ್ ಪೇಸ್ಟ್ಗಳು ನಮ್ಮ ಎಂಟೈರ್ ಜೀರ್ಣಕ್ರಿಯೆನ ಡ್ಯಾಮೇಜ್ ಮಾಡ್ತವೆ. ಈ ಲಾಲಾರಸ ಏನಿದೆ, ಇದು ಆಹಾರದ ಜೊತೆ ಒಂದು ನೀರು ಕೂಡ ಡೈಜೆಷನ್ ಆಗಬೇಕು ಅಂತಂದ್ರೆ ಅದರ ಪ್ರಾಮುಖ್ಯತೆ ಬಹಳ ಇರುತ್ತೆ. ಎಕ್ಸ್ಪೆಷಲಿ ಜೀರ್ಣಕ್ರಿಯೆಗೆ ಪ್ರಾಬ್ಲಮ್ ಆಯ್ತಾ, ಅದು ನೆಕ್ಸ್ಟ್ ನಮಗೆ ಕರ್ಕೊಂಡೋಗೋದೆ ಮಲಬದ್ಧತೆಗೆ. ಮಲಬದ್ಧತೆ ಶುರುವಾಯ್ತಂತಂದ್ರೆ ನೆಕ್ಸ್ಟ್ ಅಲ್ಲಿ ಹೊಟ್ಟೆಯ ಭಾಗದಲ್ಲಿ ಇನ್ಫ್ಲಮೇಷನ್ ಸ್ಟಾರ್ಟ್ ಆದ್ಮೇಲೆ ಪ್ಯಾಂಕ್ರಿಯಾಸ್ ಮೇಲೆ ಒತ್ತಡ ಶುರುವಾಗಿ ಡಯಾಬಿಟೀಸ್, ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್. ಒಂದು ಪುಟ್ಟ ಪೇಸ್ಟ್ ಬಹುದಿನದ ಬಳಕೆಯ ನಂತರ ನಮ್ಮನ್ನ ಇಷ್ಟು ದೊಡ್ಡ ಪ್ರಾಬ್ಲಮ್ಗೆ ಗುರಿ ಮಾಡುತ್ತೆ ಅಂತ ಅಂದಮೇಲೆ ಇದು ಯಾವುದು ಇಲ್ದಲೆ, ಯಾವುದು ಸಲ್ಫೇಟ್ಗಳು, ಹಾನಿಕಾರಕ ರಾಸಾಯನಿಕಗಳಿಲ್ದಲೆ ಒಂದು ಹೆಲ್ದಿ ಟೂತ್ ಪೇಸ್ಟ್ನ ಮಾಡಬೇಕು ಅನ್ನೋ ಕಾನ್ಸೆಪ್ಟಲ್ಲೇ ಇಂಟ್ರೊಡ್ಯೂಸ್ ಆಗಿರೋದು keramruth ವರ್ಜಿನ್ ಕೋಕೋನಟ್ ಆಯಿಲ್ ಇಂದ ಎನ್ರಿಚ್ ಆದಂತಹ ಒಂದು ಟೂತ್ ಪೇಸ್ಟ್ ನ ನಿಮಗೋಸ್ಕರ ಪ್ರಸ್ತುತಪಡಿಸ್ತಾ ಇದ್ದೀವಿ. ಯಾಕೆ ವರ್ಜಿನ್ ಕೋಕೋನಟ್ ಆಯಿಲ್ tooth paste ಅಂತಂದ್ರೆ, ವರ್ಜಿನ್ ಕೋಕೋನಟ್ ಆಯಿಲ್ ಒಂದು ನ್ಯಾಚುರಲಿ ಇರ್ತಕ್ಕಂತಹ ಕ್ಲೀನಿಂಗ್ ಏಜೆಂಟ್. ಅಂತ ಒಂದು ಸೂಕ್ಷ್ಮವಾದ ಜಾಗದಲ್ಲಿ antifungal, anti bacterial and anti microbial ಗುಣಗಳನ್ನ ಹೊಂದಿ ನಿಮ್ಮ ಬಾಯಿಯನ್ನ ದೀರ್ಘಕಾಲದವರೆಗೆ ಸ್ವಚ್ಛವಾಗಿಡುತ್ತೆ. ಬರೀ ವರ್ಜಿನ್ ಕೋಕೋನಟ್ ಆಯಿಲ್ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಬಬೂಲ್ನ ಸಾರ, ಲವಂಗದ ಮೊಗ್ಗಿನ ಎಣ್ಣೆ, ಕರಿಮೆಣಸಿನ ಎಣ್ಣೆ ಮತ್ತು ಅರಿಶಿಣದ ಸಾರ, ಬೇವಿನ ಸಾರದೊಂದಿಗೆ ಈ ಒಂದು ಪೇಸ್ಟನ್ನ ಸಂಪೂರ್ಣವಾಗಿ ಒಂದು ಪರಿಪೂರ್ಣ ಪೇಸ್ಟನ್ನು ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಇದ್ರ ಜೊತೆಯಲ್ಲಿ ನಾವು ಜಸ್ಟ್ ಬಾಯಿನಷ್ಟೇ ಕ್ಲೀನ್ ಮಾಡಬಾರ್ದು, ದೇಹನೂ ಏನಾದರೂ ಕ್ಲೀನ್ ಮಾಡೋಕ್ಕಾಗುತ್ತಾ ಅಂತ ಯೋಚನೆ ಮಾಡಿ ಒಂದು ಆಯಿಲ್ ಪುಲ್ಲಿಂಗ್ ಎಫೆಕ್ಟ್ನ ಈ ಪೇಸ್ಟಿಂದ ಕೊಡಬೇಕು ಅಂತ ಯೋಚನೆ ಮಾಡಿ ಇದನ್ನ ತಯಾರಿಸಿದೀವಿ. ಇದು ಪುಟ್ಟ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೂ ಕೂಡ ತುಂಬಾ ಸೇಫೆಸ್ಟ್ ಆಗಿದೆ. ಹಲ್ಲಿನ ಜೊತೆಗೆ ದೇಹದಿಂದನೂ ಟಾಕ್ಸಿನ್ಸ್ನ ರಿಮೂವ್ ಮಾಡೋಣ ಅಂತ ಹೇಳಿ ಒಂದು ಬೆಸ್ಟ್ ಪ್ರೈಸ್ಗೆ ಒಂದು ವರ್ಲ್ಡ್ ಬೆಸ್ಟ್ ಟೂತ್ ಪೇಸ್ಟ್ನ ನಿಮಗೋಸ್ಕರ ನಾವು ಪ್ರಸ್ತುತಿಪಡಿಸ್ತಾ ಇದ್ದೀವಿ. ನಮ್ಮ ಟೂತ್ ಪೇಸ್ಟಿಂದ ದಿನನ ಅದ್ಭುತವಾಗಿ ಪ್ರಾರಂಭಿಸಿ ಮತ್ತು ದಿನನ ಅದ್ಭುತವಾಗಿ ಕ್ಲೋಸ್ ಮಾಡಿ, ಜೊತೆಗೆ ನಿಮ್ಮ ಆರೋಗ್ಯನ ತುಂಬಾ ಚೆನ್ನಾಗಿಟ್ಕೊಳ್ಳಿ. All the best. ನಾವು ದಿನನ ಎಷ್ಟು ಅದ್ಭುತವಾಗಿ ಶುರು ಮಾಡ್ತೀವೋ ಇಡೀ ದಿನ ಅಷ್ಟೇ ಅದ್ಭುತವಾಗಿರುತ್ತೆ. ಸ್ವಲ್ಪ ಯೋಚನೆ ಮಾಡಿ, ದಿನನ ಹೇಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ?